ಸರ್, ಕಳೆದ ವರ್ಷ ಇದೇ ಜಾಗದಲ್ಲಿ ಕುತ್ಕೊಂಡು ಮಾತಾಡಿದ್ವಿ, ಭಾರಿ ವಂಡರ್ಫುಲ್ ರಿವ್ಯೂ ಕೊಟ್ಟಿದ್ರಿ. 50 ವರ್ಷ ಅದು ಎಷ್ಟು ಸಾವಿರ ಸಿನಿಮಾ ನೋಡಿದ್ರೋ ಗೊತ್ತಿಲ್ಲ ಈ ಥಿಯೇಟ್ರಲ್ಲಿ ನೀವು. ಕಾಂತಾರ ಅಷ್ಟು ನಡುವೆ ಈಗ ಮಾಡ್ತಿರುವ ಕಾಂತಾರದ ಸದ್ದನ್ನ ನೀವು ಹೆಂಗ್ ಬಣ್ಣಿಸ್ತೀರಿ ಸರ್?
ಆ ಗಳಿಕೆ, ಆ ಒಂದು ಉತ್ಸಾಹ ಮತ್ತು ಚಿತ್ರರಂಗದಲ್ಲಿ ಸಂಕಷ್ಟದ ದಿನಗಳಿಂದ ಇದ್ದಂಥ ಸಂದರ್ಭದಲ್ಲಿ ಮೇಲೆತ್ತಿದ್ದಂಥ ಸಂದರ್ಭ, ಅವೆಲ್ಲ ಲೆಕ್ಕ ಹಾಕ್ಕೊಂಡಾಗ ಭಾಳ ಖುಷಿಯಾಗಿತ್ತು. ಬಟ್ ಈ ಕಾಂತಾರ ಚಾಪ್ಟರ್ 1 ಆ ಖುಷಿಯನ್ನು ಮೀರಿಸಿದೆ, ಮೀರಿಬಿಟ್ಟಿದೆ. ಅಂದರೆ ನಮಗೆ ಹೊಸ ಹೊಸ ಅನುಭವಗಳು, ವಿಶ್ವರೂಪ, ಅದೇ ವಿಶ್ವದರ್ಶನ, ವಿಶ್ವರೂಪ ಅಂತೀವಲ್ಲ, ಆ ರೀತಿ ಆಗಿದೆ.
ವಿಶ್ವರೂಪ.
ಅಂದರೆ ಆಯಾ ಕಾಲಘಟ್ಟದಲ್ಲಿ ಒಂದೊಂದು ಮಿರಾಕಲ್ಗಳು ನಡೆಯುತ್ತೆ, ಅದು ಸಹಜವಾಗಿ ನಡೆದಿದೆ, ನಮ್ಮಲ್ಲೆಲ್ಲ ನಡೆದಿದೆ.
Correct. Lovely say sir, lovely say sir.
ಈಗ 25ರ ಆಸುಪಾಸಿನಲ್ಲಿ, 25ರ ಈ ಏನು ಸೆಪ್ಟೆಂಬರ್ ಅಕ್ಟೋಬರ್ ಅಂದರೆ ವರ್ಷದ ಕೊನೆ ಭಾಗದಲ್ಲಿ ಇದ್ದೀವಿ ಅಂತ ಅಂದ್ಕೊಳ್ಳೋಣ, ಆಗಿದ್ದೀವಿ.
60% ಅಥವಾ 70% ಆಗೋಗಿದೆ ವರ್ಷ.
ಇದು ಒಂದು ಮಿರಾಕಲ್ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದನ್ನು ಮೀರಿಸುವಂಥ ಮಿರಾಕಲ್ಗಳು ಮುಂದೆ ಬರ್ಬೋದು, ಬರಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾನು ಕಂಡಂಗೆ 50 ವರ್ಷದೊಳಗೆ ಹಂತ ಹಂತವಾಗಿ ಮಿರಾಕಲ್ಗಳು ಆಗ್ತಾಯಿದೆ, ಅದು ಅನುಮಾನನೇ ಇಲ್ಲ. ಅದ್ಭುತ ಕಲೆಕ್ಷನ್ಸ್ ಪಾಯಿಂಟ್ನಲ್ಲಿ ಅದ್ಭುತ, ಪ್ರೇಕ್ಷಕರ ರೆಸ್ಪಾನ್ಸು ಅದ್ಭುತ, ಮತ್ತು ಒಂದು ನಂಬಿಕೆಯನ್ನು ಗಳಿಸಿದಂಥ ಹೊಂಬಾಳೆ ಸಂಸ್ಥೆಗೆ ಜನ ಅತಿಯಾದ ನಂಬಿಕೆಯನ್ನು ಇಟ್ಕೊಂಡ್ಬಿಟ್ಟಿದ್ದಾರೆ. ಆ ಹೊಂಬಾಳೆ ಸಂಸ್ಥೆ ಮೇಲೆ ಅತಿಯಾದ ಪ್ರೀತಿ ವಿಶ್ವಾಸನ ಇಟ್ಕೊಂಡಿದ್ದಾರೆ ಅನ್ನೋದು ಸಾಬೀತಾಯಿತು. ಏಕೆಂದರೆ ಪ್ರೇಕ್ಷಕ ಎರಡು ವಿಭಾಗದಲ್ಲಿ ಚಿತ್ರವನ್ನು ಗಮನಿಸ್ತಾರೆ. ಒಂದು ತಯಾರಿಸುವಂಥ ಸಂಸ್ಥೆ, ಮತ್ತೊಂದು ಆ ಚಿತ್ರದಲ್ಲಿ ನಾಯಕ ನಟ, ಮಗದೊಂದು ಅಂಶ ಮುಖ್ಯವಾದ ಏನು ಅಂದರೆ ನಿರ್ದೇಶಕ. ಸೊ ಈ ಮೂರು ಅಂಶಗಳನ್ನು ಇಟ್ಕೊಂಡು ಚಿತ್ರದ ಬಗ್ಗೆ ಅವರು ಪ್ರವೇಶ ಚಿತ್ರಮಂದಿರಕ್ಕೆ ಬರೋದಕ್ಕೆ ಮುಂಚೆ ಅವರೊಂದು ಮಾನಸಿಕವಾಗಿ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ಕೊಂಡಿರ್ತಾರೆ. ಆ ಹಿನ್ನೆಲೆಯಲ್ಲಿ ನಿರ್ಮಾಣ ಸಂಸ್ಥೆ ಯಶಸ್ಸನ್ನು ಹೊಂಬಾಳೆ ತೊಗೊಂಡ್ಬಿಟ್ಟಿದೆ. ಎರಡನೇದು, ನಾಯಕ ನಟರಾಗಿ ಜೊತೆಗೆ ನಿರ್ದೇಶಕರಾಗಿ ನಮ್ಮ ಶ್ರೀ ರಿಷಬ್ ಶೆಟ್ಟಿಯವರ ಒಂದು ಏನು ಪ್ರೇಕ್ಷಕರಿಗೆ ನೀಡಬೇಕು ಅನ್ನೋ ಒಂದು ಅಭಿಲಾಷೆ ಅವ್ರ ಮನಸ್ಸಿನಲ್ಲಿದೆ, ಅದು ಅನ್ನೋ ಅವರು ಭಾಳಷ್ಟು ಉಳಿಸ್ಕೊಂಡ್ಬಿಟ್ಟಿದ್ದಾರೆ ಈಗ. ಸೊ ಇನ್ನು ಮುಂದಕ್ಕೆ ಆ ಉಳಿಸ್ಕೊಳ್ಳೋದನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೋದೇ ಹೊರತು ಇನ್ನು ಅಚೀವ್ಮೆಂಟ್ ಅಂತ ಏನಿಲ್ಲ ಇನ್ನು.
ಹೌದೌದು.
ಏಕೆಂದರೆ ಅಚೀವ್ಮೆಂಟ್ ಮಾಡಿಬಿಟ್ಟಿದ್ದಾರೆ ಅವರು. ಇದಕ್ಕಿಂತ ಅಚೀವ್ಮೆಂಟ್ಗಿಂತ ಆ ವಿಶ್ವಾಸವನ್ನು ನಿರಂತರ ಉಳಿಸ್ಕೊಳ್ಳೋ ಅಂಥ ಪ್ರಯತ್ನದಲ್ಲಿ ಅವರಿಬ್ಬರು ಸಾಗಬೇಕಾಗಿದೆ. ಆ ಮಟ್ಟಿಗೆ ಕಾಂತಾರ ಚಾಪ್ಟರ್ 1 ಹೋಗಿ.
ಕಳೆದ ವರ್ಷ ನೆನಪಿದೆ ಸರ್ ನನಗೆ, ಏನಂದರೆ ನೀವು ಮಾತಾಡಿದ್ರಿ.